Hi, welcome to Yoyo Kannada.
Garuda Express, an international courier service.
Ravichandran ಚಿತ್ರಗಳ ಟೈಟಲ್ಗಳು ಆಕರ್ಷಕವಾಗಿರುತ್ತವೆ. ಚೆಲುವ, ಜಾಣ, ರಸಿಕ, ಅಂಜದ ಗಂಡು, ರಣಧೀರ ಹೀಗೆ ಚಿತ್ರಗಳಿಗೆ ಯಾವತ್ತೂ ಚಂದದ ರೊಮ್ಯಾಂಟಿಕ್ ಹೆಸರುಗಳಿಡುವ ನಮ್ಮ ಕನಸುಗಾರ ಇದೀಗ ಅವರದೊಂದು ಚಿತ್ರಕ್ಕೆ ಬಕಾಸುರ ಎಂಬ ಹೆಸರಿಟ್ಟಿರೋದು ಕುತೂಹಲ ಕೆರಳಿಸಿದೆ. ರವಿಚಂದ್ರನ್ ಚಿತ್ರಕ್ಕೆ ರಾಕ್ಷಸನೊಬ್ಬನ ಹೆಸರಿಟ್ಟಿದ್ದು ಯಾಕೆ, ಚಿತ್ರದಲ್ಲಿ ರವಿಚಂದ್ರನ್ ಪಾತ್ರ ಏನು ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಚಿತ್ರಕ್ಕೆ ಬಕಾಸುರ ಫಾರ್ ಮನಿ ಎನ್ನುವ ಟೈಟಲ್ ಸೆಲೆಕ್ಟ್ ಮಾಡಿದ್ದು ರವಿಚಂದ್ರನ್ ಅವರೇ ಎಂಬುದು ವಿಶೇಷ ಸುದ್ದಿ. ಬಕಾಸುರ ಎಂದು ಟೈಟಲ್ ಹೊಂದಿದ ಮಾತ್ರಕ್ಕೆ ಇದು ಮಹಾಭಾರತದ ಪಾತ್ರವಲ್ಲ, ರಾಕ್ಷಸನ ಹೆಸರಿದ್ದ ಮಾತ್ರಕ್ಕೆ ಪುರಾಣ ಪ್ರಸಂಗವೂ ಕೂಡ ಅಲ್ಲ. ಜನರಲ್ಲಿ ಕುತೂಹಲ ಉಂಟು ಮಾಡುವ ಉದ್ದೇಶದಿಂದ ಬಕಾಸುರ ಫಾರ್ ಮನಿ ಎಂಬ ವಿಶೇಷ ಶೀರ್ಷಿಕೆ ಇಟ್ಟಿರುವುದಾಗಿ ಕ್ರೇಜಿ ಸ್ಟಾರ್ ಹೇಳ್ಕೊಂಡಿದ್ದಾರೆ. ನಿರ್ದೇಶಕ ನವನೀತ್ ಕಥೆ ಸಿದ್ಧಪಡಿಸಿ ಚಿತ್ರಕ್ಕೆ ಯಾವ ಟೈಟಲ್ ಇಡೋದು ಎಂದು ತಲೆಕೆಡಿಸಿಕೊಂಡಿದ್ರು. ಕಥೆ ಕೇಳಿದ ರವಿಚಂದ್ರನ್ ಚಿತ್ರಕ್ಕೆ ಬಕಾಸುರ ಫಾರ್ ಮನಿ ಎಂದು ಟೈಟಲ್ ಸೂಚಿಸಿದರಂತೆ. ಕೊನೆಗೆ ಚಿತ್ರತಂಡಕ್ಕೂ ಅದೇ ಇಷ್ಟವಾಗಿ ಆ ಹೆಸರನ್ನ ಕನ್ಫರ್ಮ್ ಮಾಡಲಾಗಿದೆ. ಆದರೆ ಫಾರ್ ಮನಿ ಅನ್ನೋದನ್ನ ಟ್ಯಾಗ್ ಲೈನ್ ರೀತಿ ಬಳಸಿರೋದ್ರಿಂದ ಚಿತ್ರದ ಹೆಸರು ಬಕಾಸುರ ಎಂದಷ್ಟೇ ಆಗಿದೆ. ಇನ್ನು ಬಕಾಸುರ ಚಿತ್ರಕ್ಕೆ ಈಗಾಗಲೇ 30 ದಿನಗಳ ಚಿತ್ರೀಕರಣ ಮುಗಿದಿದೆ. ಚಿತ್ರದಲ್ಲಿ ರವಿಚಂದ್ರನ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಕಾಣಿಸಿಕೊಂಡಿದ್ದಾರೆ. ಲಾಯರ್ ಆಗಿ ಕಾಣಿಸಿಕೊಂಡಿರುವ ಆರ್ಜೆ ಜೊತೆಗೆ ಕಾವ್ಯಗೌಡ ನಾಯಕಿ, ಇನ್ನು ಮಕರಂದ್ ದೇಶಪಾಂಡೆ, ಶಶಿಕುಮಾರ್ ಮುಂತಾದವರು ಚಿತ್ರದಲ್ಲಿ ನಟಿಸಿದ್ದಾರೆ. ಬಕಾಸುರ ಆಗಸ್ಟ್ ಕೊನೆಯಲ್ಲಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ ಎಂದು ಕೇಳಿಬರ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.